ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಆ, ಏನೊಂದು ರೀಸೆಂಟ್ ಆಗಿ ನೋಡಬಹುದು, ಏನೊಂದು Kptcl ಅಲ್ಲಿ ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ವೇಕೆನ್ಸಿನ ಕರೆದಿದ್ದಾರೆ. ತುಂಬಾ ಜನಕ್ಕೆ ಇನ್ನೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ ಸ್ನೇಹಿತರೆ. ನಾನು ತುಂಬಾ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಆದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ದಾರೆ ಆ ಡೌಟ್ ಇದೆ, ಈ ಡೌಟ್ ಇದೆ, ಮತ್ತೆ ಪರ್ಸೆಂಟೇಜ್ ಅಷ್ಟಿದೆ ಇಷ್ಟಿದೆ ಆಗ್ಬೋದು ಅಂತ ತುಂಬಾ ಜನ ಇನ್ನೂ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಏನೊಂದು Kptcl ಏನೊಂದು ಇವಾಗ ವೇಕೆನ್ಸಿ ಕರೆದಿದ್ದಾರೆ, ಏನು ಅಪ್ಲಿಕೇಶನ್ ಹಾಕಿದಾರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಈ ಒಂದು ವಿಡಿಯೋನ ನೀವು ಸಂಪೂರ್ಣವಾಗಿ ಒಂದು ಐದರಿಂದ ಆರು ನಿಮಿಷ ನೋಡಿದ್ರೆ ಬೇರೆ ಯಾರದೇ ಒಂದು ವಿಡಿಯೋ ನೋಡುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಪ್ರತಿಯೊಂದು ಇನ್ಫಾರ್ಮೇಶನ್ ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಏನೆಲ್ಲ ತಿಳಿಸ್ಕೊಡ್ತಾನೆ ಅಂತ ನೋಡೋದಾದ್ರೆ, ಓಕೆ ನೋಡ್ಬೋದು, merit list ಯಾವಾಗ ಬಿಡ್ತಾರೆ, ಮತ್ತೆ ಫಿಸಿಕಲ್ ಅಲ್ಲಿ ಏನೇನ್ ಇರುತ್ತೆ, ಅಂದ್ರೆ ಫಿಸಿಕಲ್ ಅಲ್ಲಿ ಏನೇನ್ ಇರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ one raise to five list ಅಂದ್ರೆ ಏನು, ಅಂದ್ರೆ one raise one raise to five list ಅಂದ್ರೆ ಏನು, ಮತ್ತೆ ನೋಡ್ಬೋದು ಎಷ್ಟು ಪರ್ಸೆಂಟೇಜ್ ಇದ್ರೆ ಲಿಸ್ಟ್ ಅಲ್ಲಿ ಹೆಸರು ಬರುತ್ತೆ, ಮತ್ತೆ ಫಿಸಿಕಲ್ ಅಲ್ಲಿ ಎಷ್ಟು ಪಾಸ್ ಆಗ್ಬೇಕು ಅಂದ್ರೆ ನೋಡ್ಬೋದು ನಿಮ್ಗೆ ಫಿಸಿಕಲ್ ಅಲ್ಲಿ ಹಂಡ್ರೆಡ್ ಮೀಟರ್ ಇರುತ್ತೆ, ಎಂಟ್ನೂರು ಮೀಟರ್ ಇರುತ್ತೆ, ಕಂಬ ಹತ್ತೋದು ಇರುತ್ತೆ, ಮತ್ತೆ ನಿಮ್ಗೆ ಶಾರ್ಟ್ ಪುಟ್ ಗುಂಡು ಎಸೆತ ಇರುತ್ತೆ, ಮತ್ತೆ ಸ್ಕಿಪ್ಪಿಂಗ್ ಹಗ್ಗದಾಟ ಇರುತ್ತೆ. ಓಕೆ, ಅದರಲ್ಲಿ ಎಷ್ಟು ಪಾಸ್ ಆಗ್ಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಫಿಸಿಕಲ್ ಸೆಂಟರ್ ಎಲ್ಲಿ ಇರುತ್ತೆ ಅಂದ್ರೆ ಫಿಸಿಕಲ್ ನೀವು ಎಲ್ಲಿ ಹೋಗಿ ಫಿಸಿಕಲ್ ನಿಮ್ಗೆ ಕಂಡಕ್ಟ್ ಮಾಡ್ತಾರೆ ಅದನ್ನು ಹೇಳ್ಕೊಡ್ತೀನಿ. ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತುಂಬಾ ಜನದ್ದು ಅಪ್ಲಿಕೇಶನ್ ರಾಂಗ್ ಆಗಿದೆ, ಅಂದ್ರೆ ತಪ್ಪ ತಪ್ಪಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ, ಎಡಿಟಿಂಗ್ ಆಪ್ಷನ್ ಏನಾದ್ರು ಬಿಡ್ತಾರೆ, ಇದೆಲ್ಲರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದ್ರೂ K P T C L application ಹಾಕಿದ್ರೆ ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಂದು Kptcl ಅಲ್ಲಿ ಬರುವಂತಹ ಇನ್ಫಾರ್ಮೇಶನ್ ನಾನು ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇದ್ದೀನಿ. ಸೊ ನೀವೇ ಮೊದಲು ಮಾಹಿತಿನ ತಿಳ್ಕೊತೀರಾ ಸ್ನೇಹಿತರೆ. ಮತ್ತೆ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನನ್ನ ಒಂದು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ಗೆ ಹೋಗಿ ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ ಗೆ ಜಾಯಿನ್ ಆಗ್ತೀರಾ. ವಾಟ್ಸ್ಆಪ್ ಅಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ನ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಆಯ್ತಾ? ಲೈಕ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ನೋಡಬಹುದು ಏನೊಂದು ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಇಲ್ಲಿ ನೋಡಬಹುದು ಕೆಲವೊಬ್ರು ಇಂಟ್ರೆಸ್ಟ್ ಇರುವಂತ ಡಿಪಾರ್ಟ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕಿರ್ತಾರೆ, ಕೆಲವೊಬ್ರು ಹೆಸ್ಕಾಂ, ಮೆಸ್ಕಾಂ, ಜೆಸ್ಕಾಂ, ಚೆಸ್ಕಾಂ ಮತ್ತೆ Kptcl ಈ ರೀತಿ H K, non H K ಈ ರೀತಿ ಕೂಡ ಅಪ್ಲಿಕೇಶನ್ ಹಾಕಿರ್ತಾರೆ. ಓಕೆ, ನಿಮ್ದು ಡಿಪಾರ್ಟ್ಮೆಂಟ್ ವೈಸ್ ಎಷ್ಟು ಕಟ್ ಆಫ್ ನಿಲ್ಲುತ್ತೆ ಅಂತ ಹೇಳಿ ನಾನು ಪ್ರತಿದಿನ ವಿಡಿಯೋ ಮಾಡಿದ್ದೀನಿ, ಒಂದು ನಾಲ್ಕು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಈ ಒಂದು ವಿಡಿಯೋನ ನೋಡಿದ ಮೇಲೆ ಪ್ರೊಫೈಲ್ಗೆ ವಿಸಿಟ್ ಕೊಟ್ಟು ಅಲ್ಲಿ ಕಂಪ್ಲೀಟ್ ಆಗಿರುವಂತಹ ಪ್ರತಿಯೊಂದು ಸಪರೇಟ್ ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ಕಟ್ ಆಫ್ ನಿಲ್ಬೋದು ಅಂತ ಹೇಳಿ ಎಕ್ಸ್ಪೆಕ್ಟೆಡ್ ಒಂದು ವಿಡಿಯೋನ ಮಾಡಿ ಸಂಪೂರ್ಣ ಆಗಿರುವಂತಹ ಮಾಹಿತಿನ ಆ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಆಮೇಲೆ ಆ ಒಂದು ವಿಡಿಯೋನ ನೋಡಿ ಸ್ನೇಹಿತರೆ. ಓಕೆ, ನೀವು ನೋಡಬಹುದು merit list ಯಾವಾಗ ಬಿಡ್ತಾರೆ, ತುಂಬಾ ಜನಕ್ಕೆ ಇದೇ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಓಕೆ, merit list ಯಾವಾಗ ಬಿಡ್ತಾರೆ ಅಂತ ನೋಡೋದಾದ್ರೆ ಫೆಬ್ರವರಿ ಥರ್ಡ್ ಅಥವಾ ಫೋರ್ತ್ ವೀಕ್ ಅಲ್ಲಿ ನಿಮ್ಮ ಒಂದು ಶಾರ್ಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ನಿಮ್ದು ಮಾರ್ಚ್ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕ್ ಅಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಫೆಬ್ರವರಿ ಲಾಸ್ಟ್ ಗೆ ನಿಮ್ಮ ಒಂದು ಶಾರ್ಟ್ ಲಿಸ್ಟ್ ಬರುತ್ತೆ.
ಮಾರ್ಚ್ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಫಿಸಿಕಲ್ ಅಲ್ಲಿ ಏನೇನ್ ಇರುತ್ತೆ. ಓಕೆ, ಇದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಓಕೆ, ಫಿಸಿಕಲ್ ಅಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದ್ರೆ ಕಂಬ ಏನಿರುತ್ತೆ, ಕಂಬ ಅಂತ ಎಂಟು ಮೀಟರ್ ಒಂದು ಕಂಬ ಇರುತ್ತೆ. ಕಂಬ ಅಂತೂ ಕಂಪಲ್ಸರಿಯಾಗಿ ಹತ್ತಲೇಬೇಕು ಸ್ನೇಹಿತರೆ, ಪ್ರತಿಯೊಬ್ಬರು ಕಂಬ ಅಂತೂ ಹತ್ತಲೇಬೇಕು. ತುಂಬಾ ಜನ ಕಂಬ ಹತ್ತೋದ್ರಲ್ಲಿ ಫೇಲ್ ಆಗ್ತಾರೆ. ಸೊ ಕರೆಕ್ಟ್ ಆಗಿ ಪರ್ಸೆಂಟೇಜ್ ಯಾರ್ಯಾರೆಲ್ಲ ಚೆನ್ನಾಗಿದೆ, ಸೊ ಕರೆಕ್ಟ್ ಆಗಿ ಕಂಬ ಹತ್ತೋದನ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಒಂದು ನೋಡ್ಬೋದು ಕಂಬ ಹತ್ತಬೇಕು. ಇನ್ನು ಎರಡನೇದಾಗಿ ನೋಡ್ಬೋದು ನಿಮ್ಗೆ ಹಂಡ್ರೆಡ್ ಮೀಟರ್ ರನ್ನಿಂಗ್ ಇರುತ್ತೆ ಸ್ನೇಹಿತರೆ, ಒಂದು ನೂರು ಮೀಟರ್ ನಿಮ್ಗೆ ರನ್ನಿಂಗ್ ಇರುತ್ತೆ. ಮತ್ತೆ ನೆಕ್ಸ್ಟ್ ನೋಡೋದಾದ್ರೆ ಎಂಟ್ನೂರು ಮೀಟರ್ ನಿಮ್ಗೆ ರನ್ನಿಂಗ್ ಇರುತ್ತೆ ಸ್ನೇಹಿತರೆ. ಓಕೆ, ನೂರು ಮೀಟರ್ ಇರುತ್ತೆ, ಎಂಟ್ನೂರು ಇರುತ್ತೆ. ಮತ್ತೆ ನಿಮ್ಗೆ ನೋಡೋದು ಶಾರ್ಟ್ ಪುಟ್ ಅಂದ್ರೆ ಗುಂಡು ಎಸೆತ ಅಂತ ಏನ್ ಕರಿತೀವಿ, ಇದು ಶಾರ್ಟ್ ಪುಟ್ ನಿಮ್ಗೆ ಎಂಟು ಮೀಟರ್ ಡಿಸ್ಟೆನ್ಸ್ ಇರುತ್ತೆ. ಶಾರ್ಟ್ ಪುಟ್ ನ ನೀವು ಎಸಿಬೇಕು ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ನಿಮಿಷದಲ್ಲಿ ಸ್ಕಿಪ್ಪಿಂಗ್ ಅಂದ್ರೆ ಹಗ್ಗದಾಟ ಅಂತ ಏನ್ ಕರಿತೀವಿ ನಾವು ನೋಡ್ಬೋದು, ಅದನ್ನು ಒಂದು ನಿಮಿಷದಲ್ಲಿ ಐವತ್ತು ಸ್ಕಿಪ್ಪಿಂಗ್ ನ ಮಾಡ್ಲೇಬೇಕು ಸ್ನೇಹಿತರೆ. ಓಕೆ, ಇವು ನಾಲ್ಕರಲ್ಲಿ ಕಂಬ ಹತ್ತದಂತ ಒಂದು ಫಿಕ್ಸ್ ಇರುತ್ತೆ. ಇನ್ನು ನಾಲ್ಕರಲ್ಲಿ ಯಾವ್ದಾದ್ರು ಮೂರು ನೀವು ಪಾಸ್ ಆಗ್ಬೇಕು. ಓಕೆ, ನೋಡ್ಬೋದು ಎಂಟ್ನೂರು ಮೀಟರ್ ಆಗಿರ್ಬೋದು, ಇಲ್ಲ ಒಂದು ನೂರು ಮೀಟರ್ ಆಗಿರ್ಬೋದು, ಇಲ್ಲ ಹಗ್ಗದಾಟ ಮತ್ತೆ ಶಾರ್ಟ್ ಪುಟ್ ಗುಂಡು ಎಸೆತ, ಇವು ನಾಲ್ಕರಲ್ಲಿ ನೀವು ಮೂರ್ ಪಾಸ್ ಆಗ್ಬೇಕು. ಒಂದು ನೀವು ಅಟೆಂಡ್ ಮಾಡ್ಲಿ ಅಂದ್ರೂ ನಡೆಯುತ್ತೆ ಸ್ನೇಹಿತರೆ. ಓಕೆ, ಮೂರಂತೂ ಕಂಪಲ್ಸರಿಯಾಗಿ ಪಾಸ್ ಆಗ್ಲೇಬೇಕು ನಾಲ್ಕರಲ್ಲಿ. ಕಂಬ ಹತ್ತೋದೊಂದು ಫಿಕ್ಸ್ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಆ, ತುಂಬಾ ಜನ one raise to five list ಅಂತಾರೆ ಬ್ರೋ, ಫಿಸಿಕಲ್ ಅಲ್ಲಿ one raise to five list ಕರೀತಾರೆ ಅಂತ ಹೇಳ್ತಾರೆ. ಏನಿದು one raise to five, one raise to five ಅಂದ್ರೆ ಏನು ಅಂತ ತುಂಬಾ ಜನಕ್ಕೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಓಕೆ, ನೋಡ್ಬೋದು ಇವಾಗ ನಿಮ್ದು ಏನೊಂದು ಫೆಬ್ರವರಿಯಲ್ಲಿ ಶಾರ್ಟ್ ಲಿಸ್ಟ್ ಏನ್ ರೆಡಿ ಆಗುತ್ತೆ, ನಿಮ್ದು ಪರ್ಸೆಂಟೇಜ್ ಪ್ರಕಾರ ಅಂದ್ರೆ ಒಂದು ಪೋಸ್ಟ್ಗೆ ಐದು ಜನ ಅಂತ ಹೇಳಿ ನಿಮ್ಗೆ ಫಿಸಿಕಲ್ ನ ಕರೀತಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಎಕ್ಸಾಂಪಲ್ ಆಗಿ ನೋಡ್ಬೋದು, ಇವಾಗ ಎಕ್ಸಾಂಪಲ್ ಕೊಡ್ತೀನಿ. ಓಕೆ, ಇವಾಗ ನೋಡ್ಬೋದು ಬೆಸ್ಕಾಂ ಯಾರೆಲ್ಲ ಒಂದು ಬೆಸ್ಕಾಂ ಬೆಂಗಳೂರು ಡಿಪಾರ್ಟ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕಿದ್ರ ನಿಮ್ಗೆ ಅಲ್ಲಿ ಎಕ್ಸಾಂಪಲ್ ಆಗಿ ಒಂದು ಒಂದು ನೂರು ಪೋಸ್ಟ್ ಅಲ್ಲಿ ಖಾಲಿ ಇರುತ್ತೆ ಅಂತ ಅನ್ಕೊಳ್ಳಿ. ಜಸ್ಟ್ ಒಂದು ನೂರು ಪೋಸ್ಟ್ ಖಾಲಿ ಇರುತ್ತೆ ಅಂತ ಅನ್ಕೊಳ್ಳಿ. ಇಲ್ಲಿ one raise to five list ಅಂತ ಪ್ರಕಾರ ನೋಡಿದ್ರೆ ಒಂದು ನೂರು ಪೋಸ್ಟ್ ಗೆ ನಿಮ್ಗೆ ಐದು ನೂರು ಜನ ಫಿಸಿಕಲ್ ನ ಕರೀತಾರೆ ಸ್ನೇಹಿತರೆ. ಓಕೆ, ಐದು ನೂರು ಜನ ಫಿಸಿಕಲ್ ನ ಕರೀತಾರೆ. ಐದ್ನೂರು ಜನದಲ್ಲಿ ಒಂದು ನೂರು ಜನ ಯಾರೆಲ್ಲ ಒಂದು ಕ್ಲಿಯರ್ ಆಗಿ ಪರ್ಫೆಕ್ಟ್ ಆಗಿ ಫಿಸಿಕಲ್ ನ ಪಾಸ್ ಆಗ್ತಾರೆ, ಓಕೆ, ಅಂತವ್ರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋತಾರೆ. ಇದೇ ಕೂಡ one raise to five list ಅಂತ ಇದಕ್ಕೆ ಕರಿತೀವಿ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ one raise to five list. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು, ಎಷ್ಟು ಪರ್ಸೆಂಟೇಜ್ ಇದ್ರೆ ಲಿಸ್ಟ್ ಅಲ್ಲಿ ಹೆಸರು ಬರುತ್ತೆ. ತುಂಬಾ ಜನಕ್ಕೆ ಇದೇ ಕ್ಲಾರಿಟಿ ಸಿಗ್ತಾ ಇಲ್ಲ, ಬ್ರದರ್ ನಂದು ಅಷ್ಟು ಪರ್ಸೆಂಟೇಜ್ ಆಗಿದೆ, ಇಷ್ಟಾಗಿದೆ, ಲಿಸ್ಟ್ ಅಲ್ಲಿ ಹೆಸರು ಬರುತ್ತಾ, ಓಕೆ ಯಾವಾಗ ಬರುತ್ತೆ, ತುಂಬಾ ಜನ ಇದನ್ನೇ ಕಮೆಂಟ್ ಮಾಡ್ತಾ ಇದ್ರ. ಓಕೆ, ನೋಡ್ಬೋದು ಎಷ್ಟು ಪರ್ಸೆಂಟೇಜ್ ಇದ್ರೆ ಲಿಸ್ಟ್ ಅಲ್ಲಿ ಹೆಸರು ಬರುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ಲಿಸ್ಟ್ ಅನ್ನೋದು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಪರ್ಸೆಂಟೇಜ್ ಯಾವ ರೀತಿ ನೋಡ್ಬೋದು, ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವ್ರು ಯಾರೆಲ್ಲ ಇದ್ರ ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ತೈದರಿಂದ ಒಂದು ತೊಂಬತ್ತೆರಡು ತೊಂಬತ್ಮೂರು ನಿಲ್ಲುವಂತ ಸಾಧ್ಯತೆ ಕೂಡ ಇದೆ. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವ್ರದ್ದು ನೋಡ್ಬೋದು ಈ ರೀತಿ ಒಂದು ಕಟಾಪ್ ಕೂಡ ನಿಲ್ಲುತ್ತೆ. ಎಂಬತ್ತ ಎಂಬತ್ತೈದು ಎಂಬತ್ತಾರರಿಂದ ತೊಂಬತ್ತು ತೊಂಬತ್ತೆರಡು ತೊಂಬತ್ಮೂರು ಈ ರೀತಿ ಒಂದು ಕಟಾಪ್ ಕೂಡ ನಿಲ್ಲಬಹುದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷದ ಮೇಲ್ಪಟ್ಟು ಯಾರಿದ್ರ, ನಲ್ವತ್ತು ವರ್ಷಕ್ಕಿಂತ ಒಳಗಡೆ ಯಾರಿದ್ರ, ಇಲ್ಲಿ ನೋಡಬಹುದು Kptcl ಗೆ ಹದಿನೆಂಟರಿಂದ ನಲವತ್ತು ವರ್ಷದವರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ. ಓಕೆ, ಇಲ್ಲಿ ಇಪ್ಪತ್ತೈದರಿಂದ ನಲವತ್ತು ವರ್ಷದವರು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ಕಟಾಪ್ ಬಂದ್ಬಿಟ್ಟು ತುಂಬಾ ಸ್ವಲ್ಪ ಕಡಿಮೆ ನಿಲ್ಲುತ್ತೆ. ಅಂದ್ರೆ ಇವು ಹದಿನೆಂಟರಿಂದ ಇಪ್ಪತ್ತೈದು ಏನ್ ಏಜ್ ಅವರು ಇದಾರಲ್ಲ, ಇವ್ರಿಗೆ ಈ ತರ ಇವ್ರಿಗೆ ಯಾವ ರೀತಿ ಒಂದು ಕಟ್ ಆಫ್ ಹೈ ನಿಲ್ಲುತ್ತೆ, ಆ ರೀತಿ ನಿಮ್ಗೆ ಕಟ್ ಆಫ್ ನಿಲ್ಲಲ್ಲ, ನಿಮ್ಗೆ ಸ್ವಲ್ಪ ಕಡಿಮೆ ನಿಲ್ಲುತ್ತೆ. ಯಾಕಂದ್ರೆ ಇದು ಏಜ್ ಮೇಲೆ ವೇರಿಯೇಷನ್ ಆಗುತ್ತೆ. ಕಟ್ ಆಫ್ ಜಾಸ್ತಿ ಏಜ್ ಆಗಿದ್ರೆ ನಿಮ್ಗೆ ಕಡಿಮೆ ಕಟ್ ಆಫ್ ಇದ್ರು ಪರ್ಸೆಂಟೇಜ್ ನಿಮ್ದು ಲಿಸ್ಟ್ ಅಲ್ಲಿ ಹೆಸರು ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಫಿಸಿಕಲ್ ಅಲ್ಲಿ ಎಷ್ಟು ಪಾಸ್ ಆಗ್ಬೇಕು. ಅವಾಗಲೇ ಹೇಳಿದೀನಿ, ಫಿಸಿಕಲ್ ಅಲ್ಲಿ ಕಂಬ ಒಂದು ಫಿಕ್ಸ್ ಆಗಿರುತ್ತೆ. ಮತ್ತೆ ನೀವು ಹಂಡ್ರೆಡ್ ಮೀಟರ್, ಎಂಟ್ನೂರು ಮೀಟರ್, ಮತ್ತೆ ಗುಂಡು ಎಸೆತ, ಮತ್ತೆ ಹಗ್ಗದಾಟ, ಇವು ನಾಲ್ಕರಲ್ಲಿ ಒಂದು ಒಂದು ನೀವು ಫೇಲ್ ಆದ್ರೂ ನಡೆಯುತ್ತೆ, ಮೂರಂತೂ ಕಂಪಲ್ಸರಿಯಾಗಿ ಪಾಸ್ ಆಗ್ಲೇಬೇಕು ಸ್ನೇಹಿತರೆ. ಓಕೆ, ಕ್ಲಿಯರ್ ಆಯ್ತು. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು, ಫಿಸಿಕಲ್ ಸೆಂಟರ್ ಎಲ್ಲಿರುತ್ತೆ. ಓಕೆ, ಇವಾಗ ಏನೊಂದು ಫಿಸಿಕಲ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ, ನಿಮ್ದು ಫಿಸಿಕಲ್ ಸೆಂಟರ್ ಎಲ್ಲಿರುತ್ತೆ ಅಂತ ತುಂಬಾ ಜನಕ್ಕೆ ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ. ಓಕೆ, ನೋಡ್ಬೋದು ನೀವು ಯಾವ ಡಿಪಾರ್ಟ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕಿರ್ತೀರಾ. ಇವಾಗ ಕೆಲವೊಬ್ರು ಮೆಸ್ಕಾಮ್ ಹಾಕಿದಾರ, ಬೆಸ್ಕಾಮ್ ಹಾಕಿದಾರ, ಚೆಸ್ಕಾಮ್ ಹಾಕಿದಾರ, ಮತ್ತೆ ಕೆಲವೊಬ್ರು Kptcl ಹಾಕಿದಾರ. ಓಕೆ, ಇವಾಗ ನೋಡ್ಬೋದು ನೀವು ಇವಾಗ ನೋಡ್ಬೋದು ಬೆಸ್ಕಾಮ್ ಅಂದ್ರೆ ಬೆಂಗಳೂರು, ಬೆಂಗಳೂರು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದಾರ ಆ ಒಂದು ಡಿಪಾರ್ಟ್ಮೆಂಟ್ ಅದು ಎಲ್ಲಿ ನಿಮ್ಗೆ ಕಂಡಕ್ಟ್ ಒಂದು ಶೆಡ್ಯೂಲ್ ನ ಕೊಡ್ತಾರೆ ಸ್ನೇಹಿತರೆ. ಅಂದ್ರೆ ಇಂತ ಈ ಒಂದು ಡಿಸ್ಟಿಕ್ ಅಲ್ಲಿ ನಿಮ್ದು ಬೆಸ್ಕಾಮ್ ಯಾರೆಲ್ಲ ಹಾಕಿದಾರ ಈ ಒಂದು ಡಿಸ್ಟಿಕ್ ಅಲ್ಲಿ ನಿಮ್ದು ಫಿಸಿಕಲ್ ನಡೆಸಬೇಕು ಅಂತ ಹೇಳಿ ಫಿಸಿಕಲ್ ಲಿಸ್ಟ್ ಅನೌನ್ಸ್ಮೆಂಟ್ ಆದ್ಮೇಲೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಸ್ನೇಹಿತರೆ. ಮತ್ತೆ ಯಾರೆಲ್ಲ ಒಂದು ಮೆಸ್ಕಾಮ್ ಹಾಕಿದ್ರ, ಮತ್ತೆ ಬೆಸ್ಕಾಮ್ ಅಂದ್ರೆ ಮತ್ತೆ ನೋಡ್ಬೋದು ಹೆಸ್ಕಾಮ್ ಹುಬ್ಳಿ ಯಾರೆಲ್ಲ ಹಾಕಿದ್ರೆ ನಿಮ್ದು ಕೂಡ ಇಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ. ಫಿಸಿಕಲ್ ಲಿಸ್ಟ್ ಯಾವಾಗ ಶಾರ್ಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗುತ್ತೆ ಅವಾಗ ಈ ಸೆಂಟರ್ಗಳು ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಕ್ಲಾರಿಟಿ ಕೂಡ ಸಿಗಲ್ಲ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಓಕೆ, ಇನ್ನು ತುಂಬಾ ಜನದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತಪ್ಪ ತಪ್ಪಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ, ಅವ್ರಿಗೆ ಏನಾದ್ರು ಎಡಿಟಿಂಗ್ ಆಪ್ಷನ್ ಬಿಡ್ತಾರಾ ಬ್ರದರ್ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ನೋಡ್ಬೋದು, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಲ್ಲಿ ಮೇಲ್ಗಡೆ ಕೊಟ್ಟಿದ್ರು ಅವರು, ನೀವು ಒಂದು ಸ್ಟೆಪ್ ಕಂಪ್ಲೀಟ್ ಆದ ತಕ್ಷಣ ಒಂದು ಪಾಪಪ್ ಅಲ್ಲಿ ಮೆಸೇಜ್ ಬರ್ತಾ ಇತ್ತು, ಇವಾಗಲೇ ಏನಾದ್ರು ಮಿಸ್ಟೇಕ್ ಇದ್ರೆ ಕರೆಕ್ಷನ್ ಮಾಡ್ಕೊಳ್ಳಿ, ನೆಕ್ಸ್ಟ್ ನೀವು ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಯಾವುದೇ ರೀತಿಯಾಗಿರುವಂತಹ ಎಡಿಟಿಂಗ್ ಆಪ್ಷನ್ ಬರಲ್ಲ ಅಂತ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕೊಟ್ಟಿದ್ರು. ಸೊ ಯಾವುದೇ ರೀತಿಯಾಗಿರುವಂತಹ ಅಪ್ಲಿಕೇಶನ್ ಎಡಿಟಿಂಗ್ ಅಂತೂ ಬಿಡೋದೇ ಇಲ್ಲ ಸ್ನೇಹಿತರೆ. ಓಕೆ, ನೋಡೋದು ಅಪ್ಲಿಕೇಶನ್ ಆಪ್ಷನ್ ಕೂಡ ಬಿಡಲ್ಲ. ಮತ್ತೆ ಯಾರ್ಯಾರ ಡಾಕ್ಯುಮೆಂಟ್ ಕೂಡ ಕ್ಲಿಯರ್ ಆಗಿ ಇಟ್ಕೊಳ್ಳಿ. ಅಂದ್ರೆ ಕೆಲವೊಬ್ರು ಕನ್ನಡ ಮಾಧ್ಯಮ ಎಸ್ ಅಂತ ಕೊಟ್ಟಿದ್ರಿ, ಗ್ರಾಮೀಣ ಮಾಧ್ಯಮ ಎಸ್ ಅಂತ ಕೊಟ್ಟಿದ್ರಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಕೆಲವೊಬ್ರು ಹ್ಯಾಂಡಿಕ್ಯಾಪ್ಟ್, ಪಿ ಎಚ್ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದಾರೆ ಅಂಗವಿಕಲ ಸರ್ಟಿಫಿಕೇಟ್ ಇದೆ ಅಂತ ಎಸ್ ಅಂತ ಕೊಟ್ಟಿದ್ರಿ. ಮತ್ತೆ ಇನ್ನು ಸ್ವಲ್ಪ ಜನ ಯೋಜನಾ ನಿರಾಶ್ರಿತರು ಅಂದ್ರೆ ಪಿ ಡಿ ಪಿ ಸರ್ಟಿಫಿಕೇಟ್ ಇದೆ ಎಸ್ ಅಂತ ಕೊಟ್ಟಿದ್ರಿ. ಅಂತವ್ರು ಯಾರೆಲ್ಲ ಒಂದು ಎಸ್ ಅಂತ ಕೊಟ್ಟಿದ್ರಿ ಅವರು ಕರೆಕ್ಟ್ ಆಗಿ ನೀವು ಯಾವ್ದೋ ಒಂದು ಎಸ್ ಅಂತ ಕೊಟ್ಟಿದ್ರಿ ಆ ಒಂದು ಸರ್ಟಿಫಿಕೇಟ್ ಕೂಡ ಕರೆಕ್ಟ್ ಆಗಿ ಇರಲೇಬೇಕು ಸ್ನೇಹಿತರೆ. ಮತ್ತೆ ನಿಮ್ದು ಎಸ್ ಎಸ್ ಎಲ್ ಸಿ ಅಲ್ಲಿ ಮಾರ್ಕ್ಸ್ ಕಾರ್ಡ್ ಯಾವ ರೀತಿ ಇದೆ ಅದೇ ರೀತಿ ಆಧಾರ್ ಕಾರ್ಡ್ ಅಲ್ಲಿ ನೇಮ್ ಸೇಮ್ ಇರಬೇಕು. ಮತ್ತೆ ಮತ್ತೆ ನಿಮ್ದು ಇನ್ಕಮ್ ಕಾಸ್ಟ್ ಅಲ್ಲಿ ಕೂಡ ನೇಮ್ ಸೇಮ್ ಇರಬೇಕು. ಪ್ರತಿಯೊಂದು ಕೂಡ ಕ್ಲಿಯರ್ ಡಾಕ್ಯುಮೆಂಟ್ ನ ಇವತ್ತೇ ನೋಡ್ಕೊಂಡ್ಬಿಡಿ ಸ್ನೇಹಿತರೆ. ಓಕೆ, ನಿಮ್ಮ ಡಾಕ್ಯುಮೆಂಟ್ ಅಲ್ಲಿ ಕೂಡ ತುಂಬಾನೇ ಮಿಸ್ ಮ್ಯಾಚ್ ಇರೋದ್ರಿಂದ ಅಲ್ಲಿ ಕೂಡ ತುಂಬಾ ಜನ ರಿಜೆಕ್ಟ್ ಆಗ್ತಾರೆ. ಸೊ ಕರೆಕ್ಟ್ ಆಗಿ ಡಾಕ್ಯುಮೆಂಟ್ ನ ಕೂಡ ಕ್ಲಿಯರ್ ಆಗಿ ಒಂದು ಸೆಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel subscribe ಮಾಡ್ಕೊಂಡಿಲ್ಲ ಅಂತ ನೋಡೋದಾದ್ರೆ ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.